ನಾನು ಸಂಘದ ಸಂಸ್ಕಾರದಲ್ಲಿ ಬೆಳೆದವನು ಎನ್ನುವುದಕ್ಕೆ ನಾನು ಹೆಮ್ಮೆ ಪಡುತ್ತೇನೆ. ಸಂಘದ ಸಹವಾಸವೇ ನನ್ನೆಲ್ಲ ಯಶಸ್ಸಿನ ಮಾರ್ಗದರ್ಶಿ. ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಜನಿಸಿದ ಭೂಮಿ, ನಿಂತ ನೆಲ, ಜೀವಿಸಿದ ಜಾಗ, ಗಳಿಸಿದ ಸಂಪತ್ತು ಇವೆಲ್ಲವೂ ಆ ತಾಯಿಯ ಕೊಡುಗೆ. ಹಿಂದವ ಸೋದರ ಸರ್ವೆ ಎನ್ನುವ ಮಾತಿದೆ. ಎಲ್ಲ ಮತಧರ್ಮಗಳನ್ನು ಒಳಗೊಂಡಂತೆ ಭಾರತ ಹಿಂದೂ ದೇಶ. ನಾವೆಲ್ಲರೂ ಹಾಗೂ ಇರುವವರೆಲ್ಲರೂ ಹಿಂದೂ ಸಹೋದರ ಸಹೋದರಿಯರು. ಭಾರತಾಂಬೆಯ ಮಕ್ಕಳೆಲ್ಲ ತಮ್ಮ ಆಂತರಿಕ ಪಕ್ಷ, ಪಂಗಡ, ಜಾತಿ ಮತಗಳ ಭೇದ ಮರೆತು ಸಮಷ್ಟಿ ಚಿಂತನೆಯ ಜೊತೆ ಶಾಂತಿ, ಸೌಹಾರ್ದತೆ ಮತ್ತು ಪರಸ್ಪರ ಪ್ರೀತಿ ತಿಳುವಳಿಕೆಯಿಂದ ಬದುಕಿ ದೇಶವನ್ನು ಆಂತರಿಕವಾಗಿ ಮತ್ತು ಜಾಗತಿಕವಾಗಿ ಗಟ್ಟಿಗೊಳಿಸುವುದೇ ನಮಗೆ ಕರ್ತವ್ಯ. ಆ ವಿಶಾಲ ಧ್ಯೇಯವೇ ರಾಷ್ಟ್ರೀಯ ನೆಲೆಗಟ್ಟು. ದೇಶದ ಜೊತೆಗೆ ಆದರ್ಶವನ್ನು ಹೇಳಿಕೊಟ್ಟದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸಂಘದ ತತ್ವಾದರ್ಶ ಮತ್ತು ಸಿದ್ಧಾಂತಗಳನ್ನು ತಿಳಿದುಕೊಂಡಾಗ ಮಾತ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನೆಂಬುದು ನನಗೆ ಅರ್ಥವಾದೀತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಅಸ್ತಿತ್ವಕ್ಕೆ ಯಾವ ರಾಜಕೀಯ ಪಕ್ಷವನ್ನು ನೆಚ್ಚಿಕೊಂಡಿಲ್ಲ. ರಾಜಕೀಯ ಮಹತ್ವಾಕಾಂಕ್ಷೆಯು ಸಂಘಕ್ಕಿಲ್ಲ. ಸಂಘದ ತತ್ವ ಸಿದ್ಧಾಂತ ಆದರ್ಶಗಳಿಗೆ ಯಾವ ಪಕ್ಷ ಸ್ವಭಾವತಃ ಹತ್ತಿರವಾಗಿ ಇರುತ್ತದೆಯೋ ಅಂತಹ ಪಕ್ಷಕ್ಕೆ ಮಾರ್ಗದರ್ಶನ, ನೈತಿಕತೆಯ ಪಾಠ ಹೇಳುವುದಕ್ಕೆ ಅಷ್ಟೇ ಸೀಮಿತ ಹೊರತು ಯಾವುದೇ ರಾಜಕೀಯ ಪಕ್ಷದ ದಾಸ್ಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ 100 ವರ್ಷಗಳು ಸಂದಿವೆ. ಸಂಘ ಈ ವರ್ಷ ತನ್ನ ಜನ್ಮ ಶತಮಾನೋತ್ಸವ ಆಚರಿಸುವ ಸಂಭ್ರಮದಲ್ಲಿದೆ. ಈ 100 ವರ್ಷಗಳ ಉದ್ದಕ್ಕೂ ಸಂಘ ರಾಜಕೀಯ ರಾಡಿಯನ್ನು ಮೆಚ್ಚಿಕೊಂಡಂತಹ ಅಥವಾ ಮೆತ್ತಿಕೊಂಡಂತಹ ಇತಿಹಾಸವೇ ಇಲ್ಲ. ಸ್ವಾತಂತ್ರ್ಯ ನಂತರ ಕೇಂದ್ರ ರಾಜ್ಯಗಳಲ್ಲಿ ಸಾಕಷ್ಟು ಸರ್ಕಾರಗಳು ಬಂದು ಹೋಗಿದೆ. ದೊಡ್ಡ ಸಂಖ್ಯೆಯ ರಾಜಕೀಯ ಪಕ್ಷಗಳು ಅಸ್ತಿತ್ವ ಕಂಡು ಬೆಳೆದು ಅಧಿಕಾರವನ್ನು ಅನುಭವಿಸಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದಾಗಿ. ತಮ್ಮದೇ ಪಕ್ಷದ ತಪ್ಪಿನಿಂದಾಗಿ ಸಾಕಷ್ಟು ಸರ್ಕಾರಗಳು ಪತನಗೊಂಡಿವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾತ್ರ ಯಾವತ್ತೂ ಕಟ್ಟುವ ಕಳಚುವ ಆಟದಲ್ಲಿ ತೊಡಗಿಸಿಕೊಂಡಂತಹ ಇತಿಹಾಸವೇ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸಾತ್ವಿಕ ಸಂಘಟನೆ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಂಘ ಯಾವುದೇ ಇಸಂಗಳಿಂದ, ಪೂರ್ವಾಗ್ರಹಗಳಿಂದ ಹೊರತಾದ ಸಂಘಟನೆಯಾಗಿದೆ. ರಾಷ್ಟ್ರ ಪ್ರೀತಿ, ರಾಷ್ಟ್ರಭಕ್ತಿ ಮತ್ತು ಏಕಾತ್ಮ ಭಾವದ ಚಿಂತನೆಗಳಿಂದ ನಮ್ಮ ಸಂಘ ಸಮೃದ್ಧವಾಗಿದೆ. ಪ್ರೀತಿ ಇದ್ದಾಗಲೇ ಭಕ್ತಿ ಹುಟ್ಟುತ್ತದೆ, ಭಕ್ತಿ ಇದ್ದಾಗಲೇ ಪ್ರೀತಿ ಹುಟ್ಟುತ್ತದೆ. ಅಂತಹ ಉದಾತ್ತ ಚಿಂತನೆಯನ್ನು ಮನಸ್ಸಿನಿಂದ ಸ್ವೀಕರಿಸಿದಾಗ ಓರ್ವ ರಾಷ್ಟ್ರ ಭಕ್ತ ಪ್ರಜೆಯ ನಿರ್ಮಾಣ ಸಾಧ್ಯ ಎನ್ನುವುದು ಸಂಘದ ಪ್ರತಿಪಾದನೆ. ತ್ಯಾಗ ಮತ್ತು ಪವಿತ್ರತೆಯ ಸಂಕೇತವಾದ ಕೇಸರಿ ಧ್ವಜ ಮತ್ತು ಆತ್ಮದ ಧ್ವನಿಯಂತಿರುವ ಓಂಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆತ್ಮ. ಹಿಂದವ ಸೋದರ ಎನ್ನುವ ಘೋಷವಾಕ್ಯ, ನಮಸ್ತೆ ಸದಾ ವತ್ಸಲೆ ಅನ್ನುವ ಮಾತೃಭೂಮಿಯ ಮಂತ್ರ, ಈ ಪ್ರಾರ್ಥನೆಯಿಂದಲೇ ಸಂಘದ ಆತ್ಮ ಮತ್ತು ದೇಹವನ್ನು ಗುರುತಿಸುವುದು ಸಾಧ್ಯ. ನಾನು ಸಂಘದ ಸಂಸ್ಕಾರದಲ್ಲಿ ಬೆಳೆದವನು ಎನ್ನುವುದಕ್ಕೆ ನಾನು ಹೆಮ್ಮೆ ಪಡುತ್ತೇನೆ. ಸಂಘದ ಸಹವಾಸವೇ ನನ್ನೆಲ್ಲ ಯಶಸ್ಸಿನ ಮಾರ್ಗದರ್ಶಿ. ನಾನು ತಿಳಿದಂತೆ ಸಂಘವೊಂದು ಪರಿಪೂರ್ಣ ಪರಿಪಕ್ವ ಚಿಂತನೆಯ ಚಾವಡಿ. ಸಂಘದ ನಿತ್ಯ ಶಾಖೆ ಎಂದರೆ ವ್ಯಕ್ತಿ ನಿರ್ಮಾಣದ ಗುರುಕುಲ. ವ್ಯಕ್ತಿತ್ವ ರೂಪಣೆ, ಬೆಳವಣಿಗೆ ಮತ್ತು ನಾಯಕತ್ವ ಗುಣ, ಹೀಗೆ ವಿವಿಧ ಸ್ತರಗಳಲ್ಲಿ ವ್ಯಕ್ತಿ ನಿರ್ಮಾಣ ಕಾಯಕಲ್ಪದ ಕಲಾಶಾಲೆ ಅನ್ನುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಪ್ರೀತಿ, ಔದಾರ್ಯ, ಸಮಾನತೆ ಮತ್ತು ಸ್ವಾತಂತ್ರ್ಯದ ನಿಜಾರ್ಥವನ್ನು ತಿಳಿಸುವ ಶಿಕ್ಷಕ ನನ್ನ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸ್ವಯಂ ಸೇವಕ ಅನ್ನುವ ಉದಾತ್ತ ಭಾವವೇ ಒಂದು ಅದ್ಭುತ ಪರಿಕಲ್ಪನೆ. ಸ್ವಯಂ ಸೇವಕನಾದವ ಎಂದಿಗೂ ಪರಾವಲಂಬಿ ಜೀವನದಲ್ಲಿ ಆಗಲಾರ. ಇಲ್ಲಿ ಸ್ವೇಚ್ಛೆ ಇಲ್ಲ, ಆದರೆ ಸ್ವಾತಂತ್ರ್ಯವಿದೆ. ಸ್ವೇಚ್ಛೆ ಮತ್ತು ಸ್ವಾತಂತ್ರ್ಯದ ನಡುವಿನ ವ್ಯತ್ಯಾಸ ಪರಿಚಯ ಆಗಬೇಕಾದರೆ ಸಂಘದ ಬಳಿ ಸಾರಿ ನೋಡಿ. ವ್ಯಕ್ತಿ ತನ್ನಲ್ಲಿರುವ ಅಹಂಕಾರ, ಮಮಕಾರ, ವೈರ ಮತ್ತು ಸಂದೇಹಗಳಿಂದ ಮುಕ್ತನಾಗಿ ಸಮದರ್ಶಿತ್ವದ ದರ್ಶನಕ್ಕೆ ಸಂಘವೇ ಉದಾಹರಣೆ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವ ಧ್ಯೇಯವನ್ನು ಯಾರು ತಾನೇ ತಿರಸ್ಕರಿಸಲು ಸಾಧ್ಯ? ಮೊದಲು ವ್ಯಕ್ತಿತ್ವ ನಿರ್ಮಾಣ. ಆ ವ್ಯಕ್ತಿತ್ವ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಅನ್ನುವ ಪರಿಕಲ್ಪನೆಯನ್ನು ನಮ್ಮ ಜೀವನದಲ್ಲಿ ನಾವು ಬೆಳೆಸಿಕೊಂಡದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದಾಗಿ. ಆ ವ್ಯಕ್ತಿ ನಿರ್ಮಾಣದ ಪರಿಕಲ್ಪನೆ ಜೊತೆಗೆ ನಾವು ನಿಂತರೆ ರಾಷ್ಟ್ರದ ಯಜ್ಞದಲ್ಲಿ ಸಮಿದೆಯಾಗಿ ಸಮರ್ಪಿತವಾಗಲು ಹುರಿಗೊಳ್ಳುವ ಚಿಂತನೆ ಇದ್ದರೆ ಅದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಮಾತ್ರ. ಸಂಘದ ಶಾಖೆಯಲ್ಲಿ ರಾಜಕೀಯ ಹೇಳಿಕೊಡುತ್ತಾರೆಯೇ?
ಲೋಭ, ಮೋಹ, ಮದಮತ್ಸರಗಳ ಪಾಠವಿದೆಯೇ? ವಿದ್ರೋಹ ವಿಧ್ವಂಸಕ ಚಟುವಟಿಕೆಗಳ ತರಬೇತಿ ಇದೆಯೇ? ಇದೆ ಎನ್ನುವವರು ಸ್ವಲ್ಪ ಕಾಲ ಶಾಖೆಯ ಸಂಪರ್ಕಕ್ಕೆ ಬನ್ನಿ. ಆಗಲೇ ನಿಮಗೆ ತಿಳಿಯುತ್ತದೆ ಸಂಘದಲ್ಲಿ ನಿಜವಾಗಿಯೂ ನೈಜವಾಗಿಯೂ ನೈತಿಕವಾಗಿಯೂ ಏನು ನಡೆಯುತ್ತದೆ ಎಂದು. ಒಳ್ಳೆಯ ಚಿಂತನೆ, ದುರಭ್ಯಾಸಗಳಿಲ್ಲದ ಸ್ವಚ್ಛ ನಡವಳಿಕೆ, ಶರೀರಕ್ಕೆ ಶಕ್ತಿ ಮತ್ತು ತೇಜಸ್ಸು ನೀಡುವಂತಹ ವ್ಯಾಯಾಮ, ಸತ್ಸಂಗ, ಸಮಾನತೆ, ಪ್ರಶ್ನಿಸುವ ಅವಕಾಶ, ಸಂದೇಹಗಳಿಗೆ ಸಮಾಧಾನ, ದೇಶಭಕ್ತಿ ಗೀತೆ, ನೀತಿಕತೆ, ಮಹಾಪುರುಷರ ಪರಿಚಯ, ಇದ್ದುದಲ್ಲೇ ಸಂತೃಪ್ತಿ ಪಡುವ ಮನೋಧರ್ಮ, ಪರೋಪಕಾರ, ಪಾರಮಾರ್ಥಿಕ ತಿಳಿವು, ಇವೆಲ್ಲವೂ ಯಾರಿಗೆ ತಾನೇ ಬೇಡ? ಸಂಘದ ಶಿಕ್ಷಣದಲ್ಲಿ ಇರುವುದೇ ಇಂತಹ ಉದಾತ್ತವಾದ ಜೀವನದ ಆದರ್ಶ ಮತ್ತು ನೈತಿಕ ಪಾಠಗಳು. ಸಂಘ ತನ್ನ 100 ವರ್ಷಗಳ ಚರಿತ್ರೆಯಲ್ಲಿ ಉಳಿಸಿಕೊಂಡು ಬಂದಿದ್ರೆ ಅದು ಚಾರಿತ್ರ್ಯ. ಅನ್ಯಾನ್ಯ ಕಾರಣಗಳಿಂದ ಸಂಘವನ್ನು ದೂಷಿಸುವ ಕಡು ವಿರೋಧಿಗಳು ಕೂಡ ಇಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಬೃಹತ್ ಮತ್ತು ಆದರ್ಶ ಸಂಘಟನೆ ಅನ್ನುವುದನ್ನು ಖಾಸಗಿಯಾಗಿ ಒಪ್ಪಿಕೊಂಡಿರುತ್ತಾರೆ. 100 ವರ್ಷದ ಸಂಘದ ಬಗ್ಗೆ ಅಥವಾ ಅನೇಕ ವಿರೋಧ ಅಭಿಪ್ರಾಯವನ್ನು ಉಳ್ಳವರು ರಾಜಕೀಯ ನಾಯಕರನ್ನು, ನೂರಾರು ಸಂಘಟನೆಗಳ ಪ್ರಮುಖರನ್ನು, ಮಂತ್ರಿ ಮಹೋದಯರನ್ನು ಸಂಘದ ಚಾವಡಿಗೆ ಕರೆದು ಸಂಘದ ಧ್ಯೇಯ ತತ್ವಾದರ್ಶಗಳ ಪರಿಚಯವನ್ನು ಸಂಘ ಮಾಡಿಸಿದೆ. ತುರ್ತು ಪರಿಸ್ಥಿತಿ ವೇಳೆ ಸಂಘಕ್ಕೆ ನಿಷೇಧವನ್ನು ಹೇರಿದ್ದಂತಹ ಅಂದಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಹಲವಾರು ಸಂದರ್ಭಗಳಲ್ಲಿ ಸಂಘದ ಕಾರ್ಯದರ್ಶಕತೆಯನ್ನು ಹಾಡಿ ಹೊಗಳಿದ್ದಾರೆ. ರಾಷ್ಟ್ರೀಯ ಹಿರಿಯ ನಾಯಕರು ರಾಜಕೀಯ ವಿರೋಧವಿದ್ದರೂ ಸಂಘದ ಕುರಿತು ಪ್ರಶಂಸೆಯ ಮಾತುಗಳನ್ನಾಡಿದ ಅನೇಕ ಉದಾಹರಣೆಗಳು ನಮ್ಮ ನಿಮ್ಮೆಲ್ಲರ ಮುಂದಿದೆ. ಸಂಘದ ಪ್ರಮುಖರು, ಪದಾಧಿಕಾರಿಗಳು, ಸ್ವಯಂ ಸೇವಕ ಕಾರ್ಯಕರ್ತರು ಎಷ್ಟು ಸರಳವಾದ ಮತ್ತು ಸ್ವಚ್ಛ ಬದುಕನ್ನು ಬದುಕು ತೋರಿದಂತಹ ರೀತಿ ನಿಜವಾಗಿಯೂ ಅದ್ಭುತ. ಸಂಘದ ಸ್ಥಾಪಕ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್, ಗುರೂಜಿ ಮಾಧವ ಸದಾಶಿವರಾವ್ ಗೋಳ್ವಲ್ಕರ್, ಈಗಿನ ಪ್ರಮುಖರಾದಂತಹ ಮೋಹನ್ ಭಾಗವತ್, ದತ್ತಾತ್ರೇಯ ಹೊಸಬಾಳೆವರೆಗಿನ ನಾಯಕರ ಬದುಕನ್ನು ನಾವು ಅಭ್ಯಸಿಸಿದರೆ ಸಂಘ ಯಾವ ರೀತಿ ಸ್ವಚ್ಛ, ಸರಳತೆ ಮತ್ತು ಸಾಹಚರ್ಯಕ್ಕೆ ಯೋಗ್ಯ ಎಂದು ಅರ್ಥವಾಗುತ್ತದೆ. ಅಧಿಕಾರ, ಸಂಪತ್ತು, ಸುಖದ ಬೆನ್ನು ಹತ್ತಿ ಒಂದು ಕ್ಷಣ ಉರಿದು ಆರಿದ ನೇತಾರರನ್ನು, ನಾಯಕರನ್ನು ಸಂಘ ನೋಡುತ್ತಾ ಬಂದಿದೆ. ಮನುಷ್ಯನ ಬದುಕು ಕ್ಷಣಿಕ. ಮನುಷ್ಯನ ಜೀವನದಲ್ಲಿ ಮಾಡಿದಂತಹ ಅಥವಾ ಮಾಡಿದ ಕಾರ್ಯಗಳು ಬಹುಕಾಲದವರೆಗೆ ನೆನಪಿನಲ್ಲಿ ಉಳಿಯುತ್ತವೆ. ಮುಂದಿನ ಪೀಳಿಗೆಗೆ ಮನುಷ್ಯನ ಕೆಟ್ಟದ್ದನ್ನು ನೆನಪಿಸುತ್ತದೆ. ಮಾಡಿದ ಒಳ್ಳೆಯ ಕಾರ್ಯಗಳು ಕೂಡ ಅದಕ್ಕಿಂತ ಹೆಚ್ಚು ಶಾಶ್ವತ ನೆನಪಿನಲ್ಲಿ ಉಳಿಸುತ್ತವೆ.
ಹುಟ್ಟಿದ್ದೇವೆ, ಬದುಕುತ್ತೇವೆ, ನಾಳೆ ಖಂಡಿತವಾಗಿಯೂ ಈ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೇವೆ. ಆದರೆ ತಮ್ಮ ಬದುಕಿನ ಯಾನದ ಅನುಭವವನ್ನು ಒಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರೆಗೆ ಹಚ್ಚಿ ನೋಡಿ, ಆಗ ಗೊತ್ತಾಗ್ತದೆ ನಾವು ಹೇಗೆ ಬದುಕಬೇಕಿತ್ತು ಎಂಬುದು. ಅದಾಗಿ ಬದುಕಿನ ಅನುಭವದ ಬಗ್ಗೆ ಸಂಘದ ಸಂಪರ್ಕಕ್ಕೆ ಬನ್ನಿ, ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಿ, ಸಂಘವನ್ನು ನಿಜ ಅರ್ಥದಲ್ಲಿ ಅರ್ಥೈಸಿಕೊಳ್ಳಿ ಅಥವಾ ತಿಳಿದುಕೊಳ್ಳಿ. ಸಂಘದ ಬಗ್ಗೆ ಗೊತ್ತಿದ್ದರಷ್ಟೇ ಸಾಲದು, ಸಂಘದ ಜೊತೆ ಜೋಡಿಸಿಕೊಳ್ಳಿ, ತಾದಾತ್ಮ್ಯಗೊಳಿಸಿಕೊಳ್ಳಿ. ಸಂಘವೇ ನಮ್ಮ ನಿಮ್ಮೆಲ್ಲರ ಗುರು, ಸಂಘದ ತತ್ವಾದರ್ಶಗಳೇ ನಮ್ಮೆಲ್ಲರ ಮಾರ್ಗದರ್ಶಿ. ನನ್ನ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನ್ನ ಜೀವನದಲ್ಲಿ, ನನ್ನ ಜೀವನದ ಪ್ರತಿನಿತ್ಯ ಪ್ರತಿಯೊಂದು ಯಶಸ್ಸಿಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೇ ಆದರ್ಶ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತೆ.